Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು Sandeep. Mumbai fielding coach Jonty Rhodes ಗಂಡು ಮಗು. ಹೌದು, ಮುಂಬೈ ತಂಡ ದಾಖಲೆಯ ಮೂರನೇ ಬಾರಿ ipl ಟ್ರೋಫಿಯನ್ನ ಮುಡಿಗೇರಿಸಿಕೊಂಡಿದೆ. ಈ ಬೆನ್ನಲ್ಲೇ ತಂಡದ ಫೀಲ್ಡಿಂಗ್ ಕೋಚ್ Jonty Rhodes ಅವರಿಗೆ ಮತ್ತೊಂದು ಸಂಭ್ರಮದ ವಿಷಯ. ಹೌದು, ಭಾನುವಾರ ಇಲ್ಲಿನ ಉಪನಗರದ ಸಂತಾಕ್ರೂಸ್ ಬಳಿ ಇರುವಂತಹ ಆಸ್ಪತ್ರೆಯೊಂದರಲ್ಲಿ ಜಾಂಟಿ ಅವರ ಪತ್ನಿ ಮೆಲಾನಿ ಗಂಡು ಮಗುವಿಗೆ ಜನ್ಮವನ್ನ ನೀಡಿರುವಂತದ್ದು. ಹೌದು, ಇದರೊಂದಿಗೆ ಜಾಂಟಿ ಎರಡನೇ ಮಗುವಿನ ತಂದೆಯಾಗಿದ್ದಾರೆ. ಮಗುವಿಗೆ Nathan John ಎಂಬುದಾಗಿ Jonty Rhodes ನಾಮಕರಣವನ್ನ ಮಾಡಿರುವಂತದ್ದು. mumbai indians ನೀಡಿದ ಉಡುಗೊರೆಗೂ ಮೊದಲೇ ನನಗೆ ವಿಶೇಷ ಉಡುಗೊರೆ ಅಂತ Jonty Rhodes ಅವರು ಹೇಳಿಕೆಯನ್ನ ನೀಡ್ತಾರೆ. ipl ಫೈನಲ್ ದಿನವೇ ಈ ಒಂದು Nathan John ಸಂಜೆ ಆರು ಇಪ್ಪತ್ತಕ್ಕೆ ವಿಶ್ವವನ್ನ ಪ್ರವೇಶವನ್ನ ಮಾಡ್ತಾರೆ. ಹೀಗೆಂದು Jonty Rhodes ಅವರು ಟ್ವೀಟ್ ಅನ್ನ ಮಾಡ್ತಾರೆ. Jonty Rhodes ಅವರು ಎರಡು ವರ್ಷಗಳ ಹಿಂದೆ ಜನಿಸಿದಂತ ತನ್ನ ಹೆಣ್ಣು ಮಗುವಿಗೆ ಭಾರತದ ಮೇಲಿನ ಒಂದು ಪ್ರೀತಿಯಿಂದಾಗಿ india ಅಂತ ಹೆಸರನ್ನ ಇಟ್ಟಿದ್ರು. ಇದರ ಬಗ್ಗೆ Jonty Rhodes ಅವರಿಗೆ ಒಂದು ಶುಭವನ್ನ ಕೋರುತ್ತಾ ಸದ್ಯಕ್ಕೆ ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.